ನಮಸ್ತೆ, welcome back to Sudha Acharya YouTube channel. Trendy ಆಗಿರೋ ಒಂದು ಬ್ಯಾಂಗಲ್ ಡಿಸೈನ್ ನಾನು ನಿಮಗೆ ಇವತ್ತು ತೋರಿಸ್ತಾ ಇದ್ದೀನಿ. ಸೊ ಇವಾಗಿನ ರೇಟಲ್ಲಿ ಚಿನ್ನ ತಗೊಳ್ಳೋದು ತುಂಬಾ ಕಷ್ಟ ಆಗಿದೆ. ಯಾಕೆಂದರೆ ಇದು ಆಲ್ರೆಡಿ ತುಂಬಾ ರೇಟ್ ಆಗಿದೆ. ಅಂದರೆ 7 ಸಮಥಿಂಗ್ 7,000 ಅಷ್ಟಿದೆ ಅನ್ಸುತ್ತೆ ಈಗ. ತುಂಬಾ ರೇಟ್ ಜಾಸ್ತಿ ಇದೆ ಇವಾಗ ಚಿನ್ನದ ಬೆಲೆ. ಜೊತೆಗೆ ಚಿನ್ನದ ಬೆಲೆ ಜಾಸ್ತಿ ಇದೆ, ಹಾಗೇನೆ ಇನ್ನು ಫ್ಯೂಚರಲ್ಲಿ ಇನ್ನೂ 10,000 ತನಕ ಆಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಿರುವಾಗ ಚಿನ್ನ ತಗೊಳ್ಳೋದು ತುಂಬ ಕಷ್ಟ ಇದೆ. ಹಾಗಾಗಿ ಇದೊಂದು ಡಿಸೈನ್ ನಾನು ನಿಮ್ಗೆ ತೊಗೊಂಡು ಬಂದಿದ್ದೀನಿ. ಎಷ್ಟು ಸಖತ್ತಾಗಿದೆ ಅಂದರೆ ಇದು ನಿಮಗೆ 4, 5, 6 ಎಷ್ಟು ಗ್ರಾಮಲ್ಲಿ ಬೇಕಾದ್ರೆ ಮಾಡಿಸ್ಕೊಳ್ಬೋದು. ಸೊ 4 ಗ್ರಾಮ್ ಮೇಲೇ ಜಾಸ್ತಿ ಮಾಡ್ಕೊಳ್ಬೇಕಾಗತ್ತೆ ಇದು ನೀವು. ಬಟ್ ಇಲ್ಲ ನಾನು ಮಾಡಿಸ್ಕೊಂಡಿರೋದು ನೋಡಿ, ಇದು 5 ಗ್ರಾಮ್, ಓಕೆನಾ? 5 ಗ್ರಾಮಲ್ಲಿ ಮಾಡ್ಕೊಂಡಿರೋದು ಇದು. ಡಿಸೈನ್ ನೋಡಿ ಹೇಗಿದೆ ಅಂತೇಳಿ. ಇದು 5 ಗ್ರಾಮ್ಸಲ್ಲಿ ಮಾಡ್ಕೊಂಡಿದ್ದು ಎಷ್ಟು ಗಟ್ಟಿ ಇದೆ ಅಂದರೆ, ಸೊ ಒಂದು ಮಿನಿಮಮ್ ಅಂತ ನೀವು 5 ಗ್ರಾಮ್ಸಲ್ಲೇ ಮಾಡಿಸ್ಕೊಳ್ಬೇಕಾಗತ್ತೆ. ಯಾಕೆಂದರೆ 5 ಗ್ರಾಮ್ಸಲ್ಲಿ ಮಾಡ್ಕೊಳ್ಳೋದ್ರಿಂದ ಇದು ಗಟ್ಟಿಯಾಗಿದೆ. ಸೊ ಇದನ್ನು ನಾವು ಈ ಥರ ಪ್ಲಾಸ್ಟಿಕ್ ಬ್ಯಾಂಗಲ್ ಬರುತ್ತಲ್ಲ, ಇದಕ್ಕೆ ಸೇರಿಸ್ಕೊಳ್ಳುವಂಥದ್ದು. ತೋರಿಸ್ತೀನಿ ನಾನು ನಿಮ್ಗೆ ಸೇರಿಸಿ ಹೇಗೆ ಕಾಣುತ್ತೆ ಅಂತ. ನೋಡಿ, 5 ಗ್ರಾಮಲ್ಲಿ ನಿಮಗೆ ಇಷ್ಟು ಚೆನ್ನಾಗಿರೋ ಚಿನ್ನದ ಬಳೆ ಸಿಗುತ್ತೆ. ಆಫೀಸ್ ವರ್ಕು ಅಥವಾ ಸ್ಕೂಲ್ಗೆ ಹೋಗೋ ಟೀಚರ್ಸ್ಗಳಾಗಲಿ, ಸೊ ಇವ್ರಿಗೆ ಅಂದರೆ ಡೈಲಿ ಡ್ರೆಸ್ ಅಂದರೆ ಒಂದೊಂದು ನೀವು ಕಲರ್ ಕಲರ್ ಸ್ಯಾರಿ ಎಲ್ಲ ಹಾಕೊಂಡು ಹೋಗ್ತಾ ಇರ್ತೀರಲ್ವಾ, ಸೊ ಅದಕ್ಕೆ ಕಲರ್ ಕಲರ್ ಆಗಿ ಮ್ಯಾಚ್ ಮಾಡ್ಕೊಳ್ಬೋದು. ಇದೆಲ್ಲ ತುಂಬ ಕಲರ್ ಸಿಗುತ್ತೆ ಇದರಲ್ಲಿ. ಇದು ಎಲ್ಲಿ ಸಿಗುತ್ತೆ ಅಂದರೆ ನೀವು ಜ್ಯುವೆಲ್ರಿ ಶಾಪಲ್ಲಿ ಹೋಗ್ತೀರಲ್ಲ, ಇದು ಮಾಡಿಸ್ಕೊಳಕ್ಕೆ ಹೋಗ್ತೀರಲ್ಲ, ಅವ್ರ ಹತ್ರನೇ ಇದು ಬ್ಯಾಂಗಲ್ಸ್ ತರಿಸ್ಕೊಡಿ ಅಂತಂದರೆ ಅವ್ರು ತರಿಸ್ಕೊಡ್ತಾರೆ. ಸೊ ತುಂಬ ಮಲ್ಟಿ ಕಲರ್ಸಲ್ಲೇ ಸಿಗುತ್ತೆ ಈ ಬ್ಯಾಂಗಲ್ಸ್. ತುಂಬಾ ಚೆನ್ನಾಗಿರುತ್ತೆ. ಯಾವ ಯಾವ ಡ್ರೆಸ್ ಕಲರ್ ಹಾಕ್ತೀರಾ ನೀವು, ಆ ಡ್ರೆಸ್ ಕಲರಲ್ಲಿ ಮ್ಯಾಚ್ ಮಾಡ್ಕೊಳ್ಳುವಂಥದ್ದು ಚೆನ್ನಾಗಿ ಕಾಣುತ್ತೆ. ಗೋಲ್ಡ್ ಕಲರ್ ಅಂತೂ ತೊಗೊಂಡ್ಬಿಟ್ರೆ ಇದು, ಮತ್ತು ಈ ಥರ ಗೋಲ್ಡ್ ಕಲರ್ ತೊಗೊಂಡ್ಬಿಟ್ರೆ ಎಲ್ಲ ಸ್ಯಾರಿ ಎಲ್ಲ ಡ್ರೆಸ್ಗಳಿಗೂ ಮ್ಯಾಚ್ ಆಗುತ್ತೆ. ಇದು ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ಸಖತ್ ಟ್ರೆಂಡಿ ಆಗಿದೆ ಡಿಸೈನು. 5 ಗ್ರಾಮಲ್ಲಿ ಇಷ್ಟು ಚೆನ್ನಾಗಿರೋ ಚಿನ್ನದ ಬಳೆ ಆಗತ್ತಾ ಅಂತ ಒಂಥರ ಕ್ವಶನ್ ಮಾರ್ಕ್. ಅಷ್ಟು ನಿಜವಾಗ್ಲೂ ಆಗತ್ತೆ 5 ಗ್ರಾಮಲ್ಲಿ. ಎಷ್ಟು ಚೆನ್ನಾಗಿದೆ ನೋಡಿ. ಇದೊಂದು 4 ಗ್ರಾಮ್ಸಲ್ಲೂ ಮಾಡ್ಕೊಳ್ಬೋದು ಅನ್ಕೊಂತೀನಿ. ಬಟ್ 4 ಗ್ರಾಮ್ಸಲ್ಲಿ ಮಾಡ್ಕೊಂಡ್ರೆ ಅಷ್ಟು ಗಟ್ಟಿ ಇರುತ್ತೆ ಎಲ್ಲೋ ಗೊತ್ತಿಲ್ಲ. ಬಟ್ ಇದು 5 ಗ್ರಾಮ್ಸಿಂದು ತುಂಬಾನೇ ಗಟ್ಟಿ ಇದೆ ನೋಡಿ. ಇದರಲ್ಲಿ ವೆರೈಟೀಸ್ ಡಿಸೈನ್ಸ್ ಬರುತ್ತೆ. ಸೊ ಇದರಲ್ಲಿ ಯಾವ ಡಿಸೈನ್ಸ್ ಬೇಕಾದರೂ ನೀವು ಮಾಡ್ಕೊಳ್ಬೋದು. ಇದು ನಾನು ಹಾಕಿ ಕೂಡ ತೋರಿಸ್ತೀನಿ ನಿಮಗೆ. ಹಾಕಿ ಒಂದೊಂದೇ ಹಾಕಿ ತೋರಿಸ್ತೀನಿ ಹೇಗೆ ಕಾಣುತ್ತೆ ಅಂತ.
ನನ್ನ ಹತ್ರ ತುಂಬಾನೇ ಕಲರ್ಸ್ ಕೂಡ ಇದೆ, ನೋಡ್ಬೋದು ನೀವು. ನೋಡಿ ಎಷ್ಟು ಕಲರ್ಸ್ ಇದೆ. ಸೊ ಇದರಲ್ಲಿ ಸೈಜಸ್ ಕೂಡ ಅಷ್ಟೇನೆ, ಸ್ಮಾಲ್ ಸೈಜ್, ಬಿಗ್, ಅಂದರೆ ನಿಮ್ಮ ಕೈಗೆ 2.2 ಆಗಲಿ, 2.4 ಆಗಲಿ, 2.6, ಈ ಥರ ನಿಮ್ಮ ಸೈಜ್ ಯಾವುದಿದೆ ಬ್ಯಾಂಗಲ್ ಸೈಜು, ಆ ಸೈಜಲ್ಲೇ ಇದು ತರಿಸ್ಕೊಡ್ತಾರೆ ನಿಮಗೆ. ಇದನ್ನೇ ಜಸ್ಟ್ ಈ ಥರ ಈ ಗೋಲ್ಡ್ ಇದಿರುತ್ತಲ್ಲ, ಇದಕ್ಕೆ ಸೇರಿಸ್ಕೊಂಡು ಫಿಕ್ಸ್ ಮಾಡಿಕೊಂಡು ಹಾಕೊಳ್ಳುವಂಥದ್ದು. ಸ್ಯಾರಿಗಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ. ಮತ್ತು ಸಾಧಾರಣ ಸಿಂಪಲ್ ಫಂಕ್ಷನ್ಸ್ಗಳಿಗೆಲ್ಲ ಹೋದ್ರೂ ಚೆನ್ನಾಗಿರುತ್ತೆ. ಮ್ಯಾಚಿಂಗ್ ಹಾಕ್ತೀನಿ ಅನ್ನೋರಿಗೆ ತುಂಬ ಚೆನ್ನಾಗಿ. ಕೆಲವರಿಗೆಲ್ಲ ಮ್ಯಾಚಿಂಗ್ ತುಂಬ ಕ್ರೇಜ್ ಇರುತ್ತೆ. ಅಂದರೆ ಅದೇ ಕಲರ್, ಯಾವ ಕಲರ್ ಡ್ರೆಸ್ ಹಾಕ್ತೀವಿ ಅದೇ ಕಲರಿಗೆ ಹಾಕ್ಕೊಳ್ಬೇಕು, ಇಯರಿಂಗ್ಸ್ ಆಗಲಿ ಅಥವಾ ಬ್ಯಾಂಗಲ್ಸ್ ಆಗಲಿ ಅದೇ ಕಲರ್ ಹಾಕ್ಕೊಳ್ಬೇಕು ಅನ್ನೋ ಒಂಥರ ಕ್ರೇಜಿನೆಸ್ ಇರುತ್ತೆ. ಅಂಥವ್ರಿಗೆ ಬೆಸ್ಟ್ ಅಂತ ಹೇಳ್ತೀನಿ. ಮತ್ತು 5 ಗ್ರಾಮ್ಸಲ್ಲಿ ಏನು ಬರುತ್ತೆ ರೀ? 5 ಗ್ರಾಮ್ಸಲ್ಲಿ ಚಿನ್ನದ ಬಳೆ ಮಾಡೋಕ್ಕಾಗತ್ತಾ? ಸೊ ಇದೊಂದು ಒಳ್ಳೆ ಇದು ಅಂತ ಹೇಳ್ಬೋದು ಆಪ್ಷನ್ ನಿಮಗೆ. ತುಂಬಾ ಚೆನ್ನಾಗಿದೆ, ಟ್ರೆಂಡಿ ಡಿಸೈನು. ಇದರಲ್ಲಿ ನೀವು ಯಾವ ಡಿಸೈನ್ಸ್ ಬೇಕಾದ್ರೆ ಮಾಡ್ಕೊಳ್ಬೋದು. ಇದೇ ಡಿಸೈನ್ ಮಾಡ್ಕೊಳ್ಬೇಕಂತ ಏನಿಲ್ಲ. ಯಾವ ಥರ ಡಿಸೈನ್ ಬೇಕಾದ್ರೆ ನಿಮಗೆ ಯಾವ ಸೂಟಬಲ್ ಇಷ್ಟ ಆಗತ್ತೆ, ನಿಮ್ಗೆ ಯಾವ್ದು ಸೂಟಬಲ್ ಅನಿಸುತ್ತೆ ಆ ಥರ ನೋಡಿ ನೀವು ಮಾಡ್ಕೊಳ್ಬೋದು. ಕಾಲೇಜ್ ವೇರ್, ಕಾಲೇಜ್ ಹೋಗೋರ್ಗೂ ಕೂಡ ಹಾಕೊಂಡು ಹೋಗ್ಬೋದು. ನಿಮ್ಮ ಬೇರೆ ಫಂಕ್ಷನ್ಸ್ಗಳೆಲ್ಲ ಇದ್ದರೆ ಆವಾಗ ನೀವು ತುಂಬ ಫುಲ್ಲು ಬ್ಯಾಂಗಲ್, ಗೋಲ್ಡ್ ಬ್ಯಾಂಗಲ್ಲೇ ಹಾಕೊಂಡು ಹೋಗ್ತೀರಲ್ವ. ಬಟ್ ಈ ಥರ ಡೈಲಿ ವೇರ್ಗೆ ಈ ಥರ ಹಾಕೊಂಡು ಹೋಗೋದೊಂಥರ ಚೆನ್ನಾಗಿರುತ್ತೆ. ಮತ್ತು ಫಿನಾನ್ಷಿಯಲ್ ತುಂಬ ತುಂಬ ಜನರಿಗೆ ಫಿನಾನ್ಷಿಯಲ್ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಅಂಥವ್ರು ಕೂಡ ಇದನ್ನ ಈಸಿಯಾಗಿ ಬೈ ಮಾಡ್ಬೋದು. ತುಂಬಾ ಚೆನ್ನಾಗಿದೆ. ನೋಡಿ ನೋಡಿ, ಚೆನ್ನಾಗಿ ಕಾಣ್ತಿದೆ ಅಲ್ಲ? ನೋಡಿ, ಈ ಥರ ಮಾಡಿಸ್ಕೊಳ್ಳೋಕೆ ಇಷ್ಟಪಡೋರು ಸ್ಕ್ರೀನ್ಶಾಟ್ನ ತೆಗೆದಿಟ್ಕೊಳ್ಳಿ. ಸೊ ನಿಮ್ಮ ನಿಯರೆಸ್ಟ್ ಜ್ಯುವೆಲ್ರಿ ಶಾಪಲ್ಲಿ ಆಗಲಿ ಅಥವಾ ನೀವು ರೆಗ್ಯುಲರಾಗಿ ಯಾವ ಜ್ಯುವೆಲ್ರಿ ಶಾಪಿಗೆ ಹೋಗ್ತೀರಾ ಅವ್ರ ಹತ್ರ ತೋರಿಸಿ ಈ ಥರ ಮಾಡ್ಕೊಳ್ಬೋದು. ಏನು ಡಿಫಿಕಲ್ಟ್ ಅನ್ಸಲ್ಲ ನಿಮಗೆ. ಜಸ್ಟ್ ಈ ಥರ ಕೊಟ್ಟಿರ್ತಾರೆ ನೋಡಿ, ಈ ಥರ ಇರುತ್ತಲ್ಲ, ಇದರಲ್ಲಿ ಫಿಕ್ಸ್ ಮಾಡುವಂಥದ್ದು. ಇದಕ್ಕೆ ಇದಕ್ಕೆ ಮತ್ತೆ ಸೇರಿಸಿ ಹಾಕೊಳ್ಳುವಂಥದ್ದು ನೋಡಿ ಈ ಥರ. ಜಸ್ಟ್ ಫಸ್ಟ್ ಒಂದು ಕಡೆ ಈ ಥರ ಹಾಕೊಂಡು ಇನ್ನೊಂದು ಕಡೆಗೆ ಈ ಥರ ಸ್ವಲ್ಪ ಪ್ರೆಸ್ ಮಾಡಿಬಿಟ್ಟು ಈ ಥರ ಹಾಕೊಳ್ಬೇಕು. ಈ ಥರ ಪ್ರೆಸ್ ಮಾಡಿಬಿಟ್ಟು ಹಾಕೊಳ್ಬೇಕು. ಬಟ್ ಇದು ಯಾವುದೇ ರೀತಿಯಾಗಿ ಕಟ್ ಆಗೋದಿಲ್ಲ. ಯಾಕೆ ಹೇಳಿ? ಬ್ಯಾಕ್ ಸೈಡಲ್ಲಿ ಈ ಥರ ಸ್ವಲ್ಪ ದಪ್ಪ ಇದೆ ನೋಡಿ, ಈ ಥರ ಥಿಕ್ಕಾಗಿದೆ, ಸ್ವಲ್ಪ ದಪ್ಪ ಆಗಿದೆ ಅಲ್ಲ, ಹಾಗಾಗಿ ಯಾವುದೇ ರೀತಿ ಬ್ರೇಕ್ ಆಗೋದಿಲ್ಲ. ಸೊ ತುಂಬಾ ಚೆನ್ನಾಗಿದೆ ಇದು ನೋಡಿ.
ಸ್ಯಾರಿಗೆ ಮ್ಯಾಚಿಂಗ್ ಆಗಿ ಹಾಕ್ಬೋದು, ಡ್ರೆಸ್ಸಿಗೆ ಮ್ಯಾಚಿಂಗ್ ಆಗಿ ಹಾಕ್ಬೋದು. ಫಿನಾನ್ಷಿಯಲ್ ಕಷ್ಟ ಇರುತ್ತಲ್ಲ, ಸೊ ಅಂಥವ್ರು ಈಸಿಯಾಗಿ ಇದನ್ನ ಬೈ ಮಾಡ್ಬೋದು ಅಥವಾ ಮಾಡಿಸ್ಕೊಳ್ಬೋದು. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆ ಫಸ್ಟ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. Thank you for watching.